ಸರ್ ನಮಸ್ಕಾರ ರವಿ ಅವರೇ.
ನಮಸ್ಕಾರ ಸರ್.
ಏನು ಸರ್, ಕುಂತೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಪೋಸ್ಟ್ ಮೇಲೆ ಪೋಸ್ಟ್ ಸಿಗ್ತಾ ಇದೆ, ಹುದ್ದೆಗಳ ಮೇಲೆ ಹುದ್ದೆ ಸಿಗ್ತಾ ಇದೆ. ನೀವು ತಾಲೂಕು ರೈತ ಮೋರ್ಚಾ ಪದವಿ ಗಿಟ್ಟಿಸ್ಕೊಂಡ್ರಿ. ನಿಮ್ಮ ಭಾಗದಲ್ಲೇ ಇರೋ ಹೊಸಮಲಂಗಿ ನಂದೀಶ್ ಅವ್ರಿಗೆ ಈಗ ಕೊಳ್ಳೇಗಾಲ ಮಂಡಲ ಬಿಜೆಪಿ ಗ್ರಾಮಾಂತರ ಪ್ರದೇಶದಲ್ಲಿ ಜನರಲ್ ಸೆಕ್ರೆಟರಿ ಒಂದು ಹುದ್ದೆ ಸಿಕ್ಕಿದೆ. ಮತ್ತು ಏನು ಹೇಗೆ ನಡೀತಾ ಇದೆ ಸರ್ ಬಿಜೆಪಿ ಸ್ಥಿತಿಗತಿಗಳು ಈಗ?
ಮೊದಲನೇದಾಗಿ ನಾನು ನೂತನವಾಗಿ ಆಯ್ಕೆಯಾಗಿರುವಂಥ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಹಿತೈಷಿಗಳಾದ ಹೊಸಮಲೈ ನಂದೀಶ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಮಾಜಿ MLA ಅವರು ಮಹೇಶ್ ಅವರು ಮತ್ತೆ ಬಾಲರಾಜು ಅವರು, ಜಿಲ್ಲಾಧ್ಯಕ್ಷರು ನಿರಂಜನ್ ಅವರು ಹಾಗೂ ತಾಲೂಕು ಅಧ್ಯಕ್ಷರು ನಾಗೇಶ್ ಅವರಿಗೆ ಅಭಿನಂದನೆ ನಾನು ಧನ್ಯವಾದಗಳು ತಿಳಿಸುತ್ತಾ, ನಮ್ಮ ಸ್ನೇಹಿತರು ಹೇಳಿದ್ರಿ ನೀವು ಪೋಸ್ಟಿಂಗ್ ಮೇಲೆ ಪೋಸ್ಟಿಂಗ್ಸು ಅಂತ, ಅದು ಸತ್ಯನೇ. ಯಾಕಂದ್ರೆ ನಮ್ಮ ಬಿಜೆಪಿಲಿ ಅದಕ್ಕೇನು ಕೊರತೆ ಇಲ್ಲ. ಯಾರು ಪ್ರಾಮಾಣಿಕವಾಗಿ ದುಡಿತಾರೋ ಅವ್ರಿಗೆ ಅವಕಾಶಗಳು ಕೊಡ್ತಾರೆ. ಬಟ್ ಆ ಪ್ರಾಮಾಣಿಕತೆನ ಕೆಲವು ವಿಷಯಗಳಲ್ಲಿ ಮರೆಮಾಚ ಕೆಲಸ ಆಗುತ್ತೆ. ಅದು ಮುಂದೆ ಆಗಬಾರ್ದು ಅಂತ ನಮ್ಮ ಒಂದು ಇದು. ನಾವು ಒಂದು 20 ವರ್ಷದಿಂದ ದುಡಿತಾ ಇದ್ದೀವಿ, ದುಡಿತೀವಿ, ಬಟ್ ಯಾರಿಗೋ ದುಡಿತೀವಿ, ಅವ್ರೇನ್ ಮಾಡ್ತಾರೆ, ಇಲ್ಲಿಂದ ಹೊರಟೋಗ್ತಾರೆ. ನಮ್ಮ ಶ್ರಮ, ನಮ್ಮ ಸಂಘಟನೆ ಅರ್ಥ ಮಾಡ್ಕೊಳ್ಳೋಂಥವ್ರು ಇರಲ್ಲ, ಬಂದವ್ರಿಗೆ ಅದು ಅರ್ಥ ಗೊತ್ತಿರಲ್ಲ, ಗೊತ್ತಿರೋರೆಲ್ಲ ಪಕ್ಷದಲ್ಲಿರಲ್ಲ. ಹಿಂಗಾಗಿ ನಮ್ಗೆ ಹಿನ್ನಡೆ ಆಗೈತೆ. ನಾವು ಪ್ರಾಮಾಣಿಕವಾಗಿ ಇದ್ದೀವಿ ಒಂದು 20 ವರ್ಷದಿಂದ ನಾನಾ ಥರದ ಪೋಸ್ಟಿಂಗ್ಸ್ಗಳು ಪಕ್ಷ ಸಂಘಟನೆಗೆ, ಈ ದೇಶಕ್ಕೋಸ್ಕರ, ಹಿಂದುತ್ವಕ್ಕೋಸ್ಕರ ನಾವು ಓಡಾಡ್ತೀವಿ. ಅದೇ ರೀತಿ ಯುವಕರುಗಳೆಲ್ಲ ಪ್ರತಿಯೊಂದು ಗ್ರಾಮದಲ್ಲೂ ಒಬ್ಬೊಬ್ರು ಇಬ್ಬಿಬ್ರು ನಾವು ಹುಟ್ಟಾಕೋ ಕೆಲಸನ ಆಗಿಂದ ಮಾಡಿದ್ದೀವಿ. ಅದರಂತೆ ನಂದೀಶ್ ಅವರು ಒಬ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಮುಂದೆ ಅದು ಸಂಘಟನಾತ್ಮಕವಾಗಿ ಬೆಳಿಬೇಕು. ಜನರಲ್ ಸೆಕ್ರೆಟರಿ ಆದ್ರೂ ಅಧ್ಯಕ್ಷರಾದ್ರು ಅನ್ನೋದೆಲ್ಲ ಮುಖ್ಯ. ಅದಕ್ಕೆ ಯಾವ ಮಟ್ಟಕ್ಕೆ ಸ್ಪಂದಿಸ್ತಾರೆ ಇವರು, ಜವಾಬ್ದಾರಿ ತಕ್ಕಾಗಿ ಕಾರ್ಯಕರ್ತರು ಲೀಡರ್ಗಳನ್ನ ಕರೆಯುವಂತ ಕೆಲಸ, ಒಗ್ಗೂಡ್ಸುವಂತ ಕೆಲಸನ ಅಧ್ಯಕ್ಷರು ಜನರಲ್ ಸೆಕ್ರೆಟರಿ ಸೇರ್ ಮಾಡಬೇಕು ಅಂತ ನನ್ನ ಒಂದು ಮನವಿ. ಯಾಕಂದ್ರೆ ಅಧ್ಯಕ್ಷರುಗಳು ಈ ಮೋರ್ಚಾಗಳನ್ನ ಅವ್ರನ್ನೆಲ್ಲ ವಿಶ್ವಾಸ ತಗೋಬೇಕು, ಪ್ರತಿ ಸಭೆ ಸಮಾರಂಭಗಳು ಕರಿಬೇಕು, ಮಾಹಿತಿ ಕೊಡಬೇಕು. ಮಾಹಿತಿ ಕೊರತೆ ಆದಾಗ ಸಂಘಟನೆ ಹಿನ್ನಡೆ ಆಗುತ್ತೆ. ಮೇಯ್ನ್ ಅದೇನೆ.
ಈಗ ಏನು ಗೊತ್ತಾ ಸರ್, ಕೆಲವ್ರಿಗೆ ಕೆಲವು ವಿಷಯಗಳಲ್ಲಿ ಏನು ಸಂದರ್ಭ ವಿಷಯಗಳು ಬರ್ತವೆ ಅಂದರೆ, ಅಯ್ಯೋ ನಮ್ಗೆ ಫೋನೇ ಮಾಡಿಲ್ಲ, ನಮ್ಮ ಮಾಹಿತಿನೇ ಕೊಟ್ಟಿಲ್ಲ, ನಮ್ಗೆ ಬಂದು ಕರೆದಿಲ್ಲ, ನಮ್ಮ ಮನೆಗೆ ಹೇಳಿಲ್ಲ, ನಮ್ಗೆ ಗೊತ್ತೇ ಇಲ್ಲ, ಇವ್ರು ಏನೋ ಮಾಡ್ಕೋತಾರೆ, ನಾವು ಮುಂದೆ ಹಿಂಗಾದ್ರೆ ಇವ್ರು ಹೆಂಗೆ ಪಕ್ಷ ಕಟ್ತಾರೆ, ಮುಂದೆ ಹೆಂಗೆ ಇವರು ಮುಂದಿನ ಚುನಾವಣೆಗಳು ಎದುರಿಸ್ತಾರೆ, MLA ಯಾರಾಯ್ತಾರೋ, MP ಯಾರಾಯ್ತಾರೋ, ಅವ್ರ ಕ್ಯಾಂಡಿಡೇಟು ಇವ್ರ ಕ್ಯಾಂಡಿಡೇಟ್, ಈ ಥರ ಚರ್ಚೆಗಳಿದೆ ನಿಮ್ಮ ಪಾರ್ಟಿ ಒಳಗಡೆ.
ಅಲ್ಲ, ಆಗುತ್ತೆ.
ಇದಕ್ಕೆ ಏನು ಸರ್ ಸೊಲ್ಯೂಷನ್ಗಳು?
ಸೊಲ್ಯೂಷನ್ ಏನಂದ್ರೆ, ಈಗ ಜವಾಬ್ದಾರಿ ಏನಿರ್ತಾರೆ ಅಧ್ಯಕ್ಷರು, ಮೋರ್ಚಾಗಳು, ಜನರಲ್ ಸೆಕ್ರೆಟರಿ, ಉಪಾಧ್ಯಕ್ಷರು, ಬೂತ್ ಅಧ್ಯಕ್ಷರು, ಬೂತ್ಗೂ ಒಬ್ಬೊಬ್ರನ್ನ ಅಧ್ಯಕ್ಷರು ಅಂತ ಮಾಡಿದೆ ನಮ್ಮ ಪಕ್ಷ. ಅವ್ರ ಜವಾಬ್ದಾರಿ ಇರುತ್ತೆ. ಗ್ರಾಮದಲ್ಲಿ ತಿಳಿಸ್ಬೇಕು ಅಂದಾಗ ಬೂತ್ ಅಧ್ಯಕ್ಷರ ಮಾಹಿತಿನ ಮಂಡಲದವ್ರು ಕೊಡ್ಬೇಕು.
ಮಂಡಲದಲ್ಲಿ ಮಾಡಿರ್ತಾರೆ ಒಬ್ಬೊಬ್ಬರು, ಪಂಚಾಯತಿಗೆ ಒಬ್ಬೊಬ್ರು ಮಾಡಿದ್ದಾರೆ. ಅವ್ರ ಶಕ್ತಿ ಕೇಂದ್ರ ಅಧ್ಯಕ್ಷರು ಅಂತ, ಮಹಾಶಕ್ತಿ ಕೇಂದ್ರ ಅಧ್ಯಕ್ಷ ಅಂತೆಲ್ಲ ಮಾಡಿದ್ದಾರೆ. ಅವ್ರ ಜವಾಬ್ದಾರಿ ತಕ್ಕಾಗಿ ಅವ್ರ ಕೆಲಸಗಳು ಮಾಡಿದ್ರೆ ಯಾವುದೇ ಮನಸ್ತಾಪಗಳು ಬರಲ್ಲ. ಈ ಮನಸ್ತಾಪ ಯಾಕೆ ಅಂದ್ರೆ ಕರೀನಿಲ್ಲ ಅಂತ. ಆ ಕರೆಯಕ್ಕೋಸ್ಕರ ಒಂದು ಚೈನ್ ಲಿಂಕ್ ಸಿಸ್ಟಮ್ನ ನಮ್ಮ ಬಿಜೆಪಿ ಮಾಡಿದೆ. ಅದನ್ನ ಏನ್ ಮಾಡ್ತಾರೆ, ಚುನಾವಣೆಯಲ್ಲಿ ಮಾತ್ರ ಉಪಯೋಗಿಸ್ತಾರೆ. ಅದು ಬಿಟ್ಟ ಮೇಲೆ ಅವರು ಯಾವುದೇ ಕಾರಣಕ್ಕೂ ಅವ್ರ ಕೆಲಸದಲ್ಲಿ ಅವ್ರು ತೊಡಗಿಸ್ಕೊಂಡಿರ್ತಾರೆ. ಅದು ಆಗ್ಬಾರ್ದು. ನಾವು ಜವಾಬ್ದಾರಿ ತಕೊಂಡು ಅಂದ್ರೆ ಆ ಸ್ಥಾನಕ್ಕೆ ಒಂದು ಗೌರವ ಕೊಡೋ ಕೆಲಸ ಇರಬೇಕು. ಇಲ್ಲ ತಕೊಳ್ಬಾರ್ದು ಜವಾಬ್ದಾರಿನ. ತಕೊಂಡ್ಮೇಲೆ ನಮ್ಮ ವೈಯಕ್ತಿಕ ಕೆಲಸ ಕಾರ್ಯಕ್ಕೋಸ್ಕರ ನಾವು ಮುಡುಪಾಗಿ ಇಟ್ಕೊಂಡು ಚುನಾವಣೆ ಬಂದಾಗ ಮಾತ್ರ ಆ ಕೆಲಸ ಮಾಡಕ್ ಹೋದಾಗ ಮನಸ್ತಾಪ ಬರುತ್ತೆ. ಹಾಗಾಗಿ ಒಂದ್ ಸ್ವಲ್ಪ ತೊಂದರೆ ಆಗಿದೆ. ಇನ್ನು ಮುಂದೆ ಹಂಗ ಆಗೋದ್ ಬೇಕಾಗಿಲ್ಲ. ನಂದೀಶ್ ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಇವ್ರಿಗೆ ಕ್ಷೇತ್ರ ಪೂರ್ತಿ ನಮ್ಮ ಜಡ್ಪಿದಾಗಿರ್ಬೋದು, ಇಡೀ ಕ್ಷೇತ್ರ ಆಗಿ ಅವ್ರಿಗೆ ಮಾಹಿತಿ ಗೊತ್ತು. ಹತ್ತಾರು ವರ್ಷದಿಂದ ಓಡಾಡ್ತಿದ್ದಾರೆ, ಯಾವ ಊರ್ಲಿ ಯಾವ ಲೀಡರ್ ಇದ್ದಾರೆ ಅದೆಲ್ಲ ಮಾಹಿತಿ ಗೊತ್ತಿರೋದ್ರಿಂದ ಮುಂದೆ ಅದನ್ನ ಸರಿದೂಗಿಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ವಿಶ್ವಾಸ ನಮ್ಗಿದೆ.
ಇನ್ನ ವಿಧಾನಸಭಾ ಚುನಾವಣೆಗೆ ಅಥವಾ ಮುಂದಿನ ನಾಯಕತ್ವಕ್ಕೆ ನಿಮ್ಮಲ್ಲಿ ಯಾರು ಸರ್ ನಾಯಕರು, ನಾವಿಕ ಯಾರು ಸರ್, ನಿಮಗೆಲ್ಲ ಮಾರ್ಗದರ್ಶಕರು ಯಾರು ಮುಂದಕ್ಕೆ?
ನಾವಿಕ ಯಾರು ಅಂದ್ರೆ ಈಗಾಗಲೇ ಗೊತ್ತಿದೆಯಲ್ಲ, ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂತ ನಮ್ಮ ಮಾಜಿ ಶಾಸಕರಾದ ಎನ್ ಮಹೇಶ್ ಅವರು, ಹಾಗೂ ಈಗ ಸಂಸದರಾಗಿ ಸ್ಪರ್ಧೆ ಮಾಡಿದಂತ ನಮ್ಮ ಎಸ್ ಬಾಲರಾಜ್ ಅವರು, ಇವರೇ ನಮ್ಮ ಕ್ಷೇತ್ರಕ್ಕೆ ನಾಯಕರು. ಜೊತೆಗೆ ಕಮಿಟಿ ಇದೆ, ಜಿಲ್ಲಾ ಕಮಿಟಿ ಏನಿದೆ, ಜಿಲ್ಲಾ ನಾಯಕರುಗಳೆಲ್ಲ ಸೇರ್ಕೊಂಡು ಕೊರತೆ ಏನಿಲ್ಲ ನಮ್ಗೆ, ನಾಯಕರು ಕೊರತೆ ಇಲ್ಲ. ಕೆಲವು ಕಾರಣಾಂತರಗಳಿಂದ ಅದು ತೊಂದರೆ ಆಗಿರ್ಬೋದು ಅಷ್ಟೇ, ಸೋಲಾಗಿರ್ಬೋದು. ನಾಯಕರ ಕೊರತೆ ಇಲ್ಲ, ನಾಯಕತ್ವ, ನಾಯಕರ ಗುಣ ಎಲ್ಲ ಸರಿ ಇದೆ. ಕಾರಣಾಂತರದಿಂದ ತೊಂದರೆ ಸೋಲಾಗಿರ್ಬೋದು ಅಷ್ಟೇ. ಜೊತೆಗೆ ಮುಂದಿನ ದಿನದಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ, ಈಗ ಒಂದು ಹೊಸದಾಗಿ ಸದಸ್ಯತ್ವ ನೋಂದಣಿ ಅಭಿಯಾನ ಮುಂದಿನ ತಿಂಗಳು 2ನೇ ತಾರೀಕಿಂದ ಶುರು ಆಗ್ತಾ ಇದೆ. ದಯಮಾಡಿ ಆದಷ್ಟು ಒಂದು ಬೂತಲ್ಲಿ 200ರಿಂದ 300 ಜನನ ಸದಸ್ಯರನ್ನು ಮಾಡಲೇಬೇಕು. ಅದರ ಸಂಖ್ಯೆ 8800002024 ಅಂತ. ದಯಮಾಡಿ ಎಲ್ಲ ನೋಂದಣಿ ಮಾಡಬೇಕು. ಈ ದೇಶದ ಉಳಿವಿಗಾಗಿ, ಈ ಪಕ್ಷದ ಉಳಿವಿಗಾಗಿ, ಹಿಂದುತ್ವದ ಉಳಿವಿಗಾಗಿ ನಾವು ದ್ವಿಗುಣಗೊಳಿಸಬೇಕು ಸದಸ್ಯತ್ವನ. ಹಾಗಾದ್ರೆ ಮಾತ್ರ ನಮಗೆ ಯಾವುದೇ 2028ಕ್ಕೆ ಕೊನೆ ಪಕ್ಷ 150 ಸೀಟು ಗೆಲ್ಲೋದು ಗ್ಯಾರಂಟಿ, ಸತಸಿದ್ಧ. ಅದಕ್ಕೆ ಒಗ್ಗಟ್ಟಿನ ಒಂದು ಮಂತ್ರನ ನಾವು ಪಠಿಸಬೇಕು ಅಷ್ಟೇ.
ಧನ್ಯವಾದಗಳು ಸರ್, ನನ್ನ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ. ನಮಸ್ಕಾರ.
ಧನ್ಯವಾದ ಸರ್.